ಇದಿದೆಯಲ್ಲ ಇದು ಅದು ಕಲ್ಲು ಹೂವು ಅಂತ ಎಲ್ಲಿ ಏರ್ ಪೊಲ್ಯೂಷನ್ ವಾಯು ಮಾಲಿನ್ಯ ಇರೋದಿಲ್ಲ ಅಲ್ಲಿ ಅದು ಯಥೇಚ್ಛವಾಗಿ ಬೆಳೆಯುತ್ತೆ ಕಲ್ಲು ಹೂವು ಅಂತ ಅಂತೇಳಿ ಕರೀತಾರೆ ಆ ಕಲ್ಲು ಹೂವನ್ನು ಅಡುಗೆನಲ್ಲೂ ಬಳಸ್ತಾರೆ ಆಯುರ್ವೇದದಲ್ಲೂ ಬಳಸ್ತಾರೆ ಮತ್ತು ವಾಮಾಚಾರದಲ್ಲೂ ಬಳಸ್ತಾರೆ ಕೆಲವೊಂದು ಅಡುಗೆಗಳಿಗೆಲ್ಲ ಹಾಕ್ತಾರೆ ಕಲ್ಲಾರು ಕಲ್ಲು ಹೂವು ಅಂತ ಹಾಕ್ತಾರೆ ಮತ್ತು ಆಯುರ್ವೇದದಲ್ಲಿ ಕಲ್ನಾರು ಕಲ್ಲುವ ಅತಿ ಹೆಚ್ಚಿನಾಗಿ ಈಟಾದರೆ ಕಲ್ನಾರಾಗ ಕಲ್ಲೂವು ಹಾಕೊಂಬಿಟ್ಟು ಕುಡಿಯಪ್ಪ ಪಾಯಲ್ಲಿರಿಗೆ ಅಂತ ಹೇಳ್ತಾರೆ ಅದೇ ಇದು ಕಲ್ಲೂವ ಅಂತ ಇದನ್ನು ಬೇಸಿಗೆನಲ್ಲಿ ಎರೆದ್ಬಿಟ್ಟು ತಗೊಂಡೋಗ್ಬಿಟ್ಟು ಇದನ್ನು ಮಾರ್ತಾರೆ ಕೆ ಜಿಗಟ್ಟಲೆ ಲೋಕಲ್ ಜನಗಳು ಮತ್ತು ಇದು ನಮ್ಮ ಬೆಡ್ದಲ್ಲಿ ಯಥೇಚ್ಛವಾಗಿದೆ ಬಂಡೆಗಳ ಇಲ್ಲ ಇಲ್ಲೂ ಪೊಲ್ಯೂಷನ್ ಎಲ್ಲಿ ಇರೋದಿಲ್ವೋ ಅಲ್ಲಿ ಬೆಳೆಯುತ್ತೆ ಜಾಸ್ತಿ ಕಲ್ಲೂವ ಇದನ್ನು ಅದಾಗ ಬೆಳಸೋಕ್ಕಾಗಲ್ಲ ಸರ್ ಅದು ನ್ಯಾಚುರಲ್ ಆಗಿ ಅದಾಗದೇ ಬೆಳೀತಕ್ಕಂಥದ್ದು ಕಲ್ಲೂವ ಅಂತೇಳಿ ಮತ್ತು ನಮ್ಮ ಬೆಟ್ಟದಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ ವೀರೇಂದ್ರ ಪಾಟೀಲ್ ಅಂತೇಳಿ ಡೆತ್ತದರಲ್ಲ ಅವರಿಗೆ ಸ್ಟ್ರೋಕ್ ಹಾಕಿದಾಗ ನಲವತ್ತೆಂಟು ದಿನ ಬಂದುಬಿಟ್ಟು ಇಲ್ಲೇ ಇದ್ದರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದರು ಅವ್ರಿಗೆ ಸ್ಟ್ರೋಕ್ ಆಗಿದ್ದಾಗ ಎಲ್ಲೂ ಕೂಡ ಅವ್ರಿಗೆ ಅವಾಗ ಅಷ್ಟೊಂದು ವಿಜ್ಞಾನ ಮುಂದುವರಲಿಲ್ಲ ಸ್ಟ್ರೋಕಿಗೆ ನೈಂಟಿ ಫೋರ್ ನೈಂಟಿ ಟು ನೈಂಟಿ ಫೋರಲ್ಲಿ ಅಷ್ಟೊಂದು ಸೈನ್ಸು ಕೂಡ ಮುಂದುವರೆದಿರಲಿಲ್ಲ ಅಷ್ಟು ಮೆಡಿಷನ್ನು ಕೂಡ ಇರಲಿಲ್ಲ ಅವ್ರಿಗೆಲ್ಲೂ ಪರಿಹಾರ ಆಗಿದಾಗ ಏನು ಮಾಡಿದ್ರು ಬಂದಿಲ್ಸಿದ್ರು ಬೆಡ್ದಾಗ ನಲವತ್ತೆಂಟು ದಿನ ಈ ಬೆಟ್ಟದ ನೀರನ್ನು ಮತ್ತು ಈ ಬೆಟ್ಟದ ಸೊಪ್ಪನ್ನು ಯೂಸ್ ಮಾಡೋದು ಅವಾಗ ಅವರು ಒಬ್ಬರು ಓಡಾಡೋಕ್ಕಾಗ್ತಿಲ್ಲ ಹಿಂಗ್ ಹಿಡ್ಕೊಂಬ ಬರಬೇಕಾಯಿತು ಆ ಕಡೆ ಇಬ್ರು ಈ ಕಡೆ ಇಬ್ರು ಒಂದು ಹದಿನೈದು ಇಪ್ಪತ್ತು ದಿನ ಕಳೆದ ಮೇಲೆ ಅವರೇ ಒಂದು ಅರ್ಧ ಕಿಲೋಮೀಟ್ರ್ ವಾಕ್ ಮಾಡೋವಷ್ಟು ಇಂಪ್ರೂವ್ ಆದರು ಪೂರ್ತಿ ಇಲ್ಲಿ ಇದ್ಬಿಟ್ಟು ಅವರು ಗುಣಮುಖವಾಗಿ ಹೋಗಿದ್ದಾರೆ ಬೇರೆ ಬೇರೆ ಏನು ಔಷಧಿ ಇಲ್ಲ ಈ ಬೆಟ್ಟದಲ್ಲಿ ಸಿಗ್ತಕ್ಕಂಥ ಸೊಪ್ಪು ಮತ್ತು ಈ ಬೆಟ್ಟದ ನೀರನ್ನು ಅಷ್ಟೇ ಯೂಸ್ ಮಾಡಿದ್ದವರು ನಮ್ಮ ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ವಿಧಾನಸೌಧವನ್ನು ಕಟ್ಟಿರ್ತಕ್ಕಂಥ ಕೆಂಗಲ್ ಹನುಮಂತನವರು ಕೂಡ ಈ ಬೆಟ್ಟದಲ್ಲಿ ಬಂದುಬಿಟ್ಟು ಹದಿನೈದು ದಿನಗಳ ಕಾಲ ಐಬಿನಲ್ಲಿ ತಂಗ್ಬಿಟ್ಟು ಈ ಒಂದು ಪರಿಸರದಲ್ಲಿ ಈ ಬೆಟ್ಟದ ಸೊಪ್ಪನ್ನು ಮತ್ತು ಈ ಬೆಟ್ಟದ ನೀರನ್ನು ಯೂಸ್ ಮಾಡಿ ಅವರು ಕೂಡ ಆರೋಗ್ಯವನ್ನು ಇಂಪ್ರೂವ್ ಮಾಡ್ಕೊಂಡು ಹೋಗಿದ್ದಾರೆ ಅವ್ರಿಗೂ ಕೆಲವೊಂದು ನಾನಾ ರೀತಿಯ ಕಾಯಿಲೆಗಳಿತ್ತು ಶುಗರು ಆ ಅವರು ಕೂಡ ಬಂದಿಲ್ಲಿ ಮೆಡಿಷನ್ ತೊಗೊಂಡಿದ್ದಾರೆ ಅದರಲ್ಲಿ ಮೆಡಿಷನರು ಯಾರೇನು ಕೊಡೋದಿಲ್ಲ ಇಲ್ಲಿ ಇಲ್ಲಿ ಸಿಗ್ತಕ್ಕಂಥ ಏನು ಬ ಸೊಪ್ಪು ಸಿಗುತ್ತೆ ಎಡಭಾಗದಲ್ಲಿ ಬಲಭಾಗದಲ್ಲಿ ಆ ಸೊಪ್ಪನ್ನು ಕಿತ್ಕೊಂಡ್ಬಿಟ್ಟು ತಗೊಂಡೋಗ್ಬಿಟ್ಟು ಒಂದು ಮಡಕೆನಲ್ಲಿ ಹಾಕ್ಬಿಟ್ಟು ಕಾಸಬೇಕು ಕಾಸು ತೆಗೆದು ಅಲ್ಲಿ ರಸ ಬಿಟ್ಕೊಳುತ್ತೆ ಉಪ್ಪು ಗಿಪ್ಪು ಏನು ಹಾಕ್ಬಿಡೋದು ಆ ರಸವನ್ನು ಕುಡಿಯೋದು ಅಷ್ಟೇ ಇನ್ನೇನಿಲ್ಲ ಅದಕ್ಕೆ ಆ ಮೆಡಿಷನ್ ಕೊಡ್ತಾರೆ ಈ ಅದು ಇದು ಮಸಾಜ್ ಅಂತಕ್ಕಂಥದ್ದು ಏನಿಲ್ಲ ಈ ಬೆಟ್ಟದಲ್ಲಿ ಸಿಗ್ತಕ್ಕಂಥ ಸೊಪ್ಪನ್ನು ತೊಗೊಂಡೋಗ್ಬಿಟ್ಟು ಕಾಸ್ಕೊಂಡು ಕುಡಿಬೇಕು ಪ್ರತಿಯೊಂದು ಸೊಪ್ಪು ಕೂಡ ಸಂಜೀವನಿಗೆ ಸಮಾನ ಈ ಬೆಟ್ಟದಲ್ಲಿ ಸಿಗ್ತಕ್ಕಂಥದ್ದು ಆಯುರ್ವೇದ ಗುಣ ಇರತಕ್ಕಂಥ ಒಂದು ಸೊಪ್ಪು ಸಾಂಬಾರ್ ಮಾಡಿಸ್ಕೊಂಡು ಊಟ ಮಾಡ್ತಾರೆ ಇನ್ನ ಕೆಲವರು ಏನು ಮಾಡ್ತಾರೆ ಆಯುರ್ವೇದಿಕ್ ನೆರಳಲ್ಲಿ ಒಣಗಿಸ್ಬಿಟ್ಟು ಪುಡಿ ಮಾಡ್ಕೊಂಬಿಟ್ಟು ಪ್ರತಿದಿನ ಹಾಳು ಒಟ್ಟಿಗೆ ತಣ್ಣೀರಲ್ಲಾಗಲಿ ಹಾಲಿಗೆ ಆಗಲಿ ಹಾರ್ಲಿಕ್ಕೆ ಸುಬ್ಬೂಸ್ ಕುಡಿತಾರಲ್ಲ ಆ ಥರ ಹಾಳೊಟ್ಟಿಗೆ ಕುಡಿತಾರೆ ಹೆಂಗೆ ಬೇಕಾದ್ರೂ ಯೂಸ್ ಮಾಡ್ಬೋದು ನೆರಳಲ್ಲಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡ್ಕೊಂಡು ಆ ಥರ ಬೇಕಾದ್ರೂ ಯೂಸ್ ಮಾಡ್ಬೋದು ಇನ್ನು ಕೆಲವರು ಬಸ್ಸಾರು ಥರ ಮಾಡ್ಕೊಂಬಿಟ್ಟು ಮನೆಗೆ ಸಹ ಬೆಟ್ಟು ಸೊಪ್ಪಿನ ಸಾರು ಅಂತ ಮಾಡ್ಕೊಂಡು ಊಟ ಮಾಡ್ತಾರೆ ಮತ್ತು ಕಷಾಯ ಮಾಡ್ಕೊಬೇಕಾದ್ರೂ ಕುಡಿಬೋದು ಸರಿ ಬೆಟ್ಟ ಇದು ಕೊರಟಗೆರೆ ತಾಲೂಕು ತುಮಕೂರು ಡಿಸ್ಟಿಕ್ಕು ತುಮಕೂರಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಕೊರಟಗೆರೆಯಿಂದ ಇಪ್ಪತ್ತು ಕಿಲೋಮೀಟ್ರು ನೀವು ಬೆಂಗಳೂರಿಂದ ಬರಬೇಕು ಅಂತಂದರೆ ಕೊರಟಗೆರೆಗೆ ಬಂದು ಕೊರಟಗೆರೆಯಿಂದಲೂ ಬರ್ಬೋದು ತುಮಕೂರು ಬಂದು ತುಮಕೂರಿಂದ ಬರ್ಬೋದು ಬೆಂಗಳೂರಿಂದ ತೊಂಬತ್ತೆಂಟು ಕಿಲೋಮೀಟ್ರ್ ಆಗುತ್ತೆ ಸಿದ್ದರು ಬೆಟ್ಟ ಅಂಥೇಳಿ